ಎಷ್ಟೊಂದಲ್ಲಿ ಬಂದ್ರವ? ಅಲ್ಲಕಲ್ಲ, ನಾವು ಎಷ್ಟೊತ್ತಾರು ಬರೋದ? ಯಾಕೆ ಅವಳು ಕಳ್ಸಿದ್ದೀನಿ ನೀನು ಎಡ್ತೀಯ ಯಾಕೆ? ಸರಿ ಕಂತ ಬಿಡಪ್ಪ, ನಾನು ಹೋಗೋದಿದ್ನ ನಾನು ಬರೋದಕ್ಕೆ ತಿತ್ತಿಲ್ಲ ಕಣಪ್ಪ. ಅಲ್ಲಿಂದ ಬರೋದಕ್ಕೆ ಸೋಬಾಗ್ಯನ ಊರಿಂದ ಬರೋದಕ್ಕೆ ಎಲ್ಲೋಗಿದ್ಲ ಕಣೆ, ಪತ್ತೆನೇ ಇದ್ದಿತ್ತಿಲ್ಲ. ಆಮೇಲೆ ಅಮ್ಮನ ಜಾವರಮ್ಮನ್ ಕೇಳಿದ್ಕೆ ಜಾವರಮ್ಮಂಗೆ ಅಂದಿದ್ದು ಅವ್ರು ಬಂದು ಕರ್ಕ ಹೋದ್ಲು ಅಂತ.
ಅಯ್ಯೋ ಹೋಗ್ರಪ್ಪ, ಆಯ್ಕಿಲ್ಲ ಕತ್ತೆ. ನಿಮ್ಮ ಅದು ಏನು ಬುದ್ಧಿ ಕಲ್ತಿದ್ದೀರೋ? ಅಲಕಲ್ಲ ಮಗ, ನಿಂಗೆ ಗೊತ್ತಾಯ್ಕಿಲ್ಲ ನಿನ್ಗೊಂಚೂರುವೆ. ಅದಕ್ಕೆ ಅಡಿಯ ನೀನು ಒಳ್ಳೆ ದಡ್ಡ ದಡ್ಡ ನಂಗೆ. ಹಾ, ಯಾಕೆ ಹೊಡೆಕ್ ಹೋಗಿದ್ದೆ ನೀನು? ತಪ್ಪಲ್ಲ ನೀನು ಮಾಡೋ ಬುದ್ಧಿ ಕಲ್ತಿರೋದು ನೀನು. ಎಷ್ಟು ಸತಿ ಹೇಳಿದನು, ಅವಳು ದುಡ್ಕೋದ್ ಜಾಸ್ತಿ, ಬಾಯ್ ಮಾಡೋದು ಜಾಸ್ತಿ, ಇನ್ನೇನ್ ಮಾಡಿ ಸುಮ್ಕಿರ್ಲ ಮಗ ಅಂತ ಅಷ್ಟು ಬಗ್ಗೆ ಅಂತ ಹೇಳಿದ್ರು ಯಾಕೆ ಕೈ ಮಾಡ್ದೆ ನೀನು? ಹಾ, ಏನ್ ಬುದ್ಧಿ ಇಲ್ವಾ?
ಓ ಸುಮ್ ಕೂತ್ಕೋ, ಅವಳು ಮಾತಾಡ್ದಂಗೆಲ್ಲ ಮಾತಾಡ್ಸ್ಕೊತಾರೆ ಕತೆ, ಎಂತೆಂತೆ ಮಾತಂದು ಗೊತ್ತವ. ಓ ನಿನ್ನ ತಂಗಿ ಹಂಗೆ ನಿನ್ನ ನಿಮ್ಮ ಅವ್ವ ಅಪ್ಪನ ಮಕ್ ಚಾಡಿ ಮಾತು ಕಟ್ಕೊಂಡು ಹೊಡಿತೀಯ ಬಡಿತೀಯ ಅಂದರೆ ಅದೇ ಯಾವಾಗ ಚಾಡಿ ಹೇಳ್ಕೊಟ್ಟಿದ್ರು ನೀವು? ಇಲ್ಲ ನನ್ನ ತಂಗಿ ಬಂದಿಲ್ಲ ಚಾಡಿ ಹೇಳ್ಕೊಡಕ್ಕೆ. ನನ್ನ ತಂಗಿ ಕಾಲು ಸಂದ ನುಗ್ಬೇಕು ಅವಳು, ಅವಳು ಬುದ್ಧಿ ಕಲಿಯಕ್ಕೆ.
ಬೊಗಳ್ಕೊಂಡ್ರು ಬೊಗಳ್ಕೊಳ್ಳಿ, ನಾನು ಹೇಳೋದೊಂದು ಕಲ ಮಗ. ಅದೇನೋ ಅಂತಿದ್ರಂತೆ ಹಂಗೆ, ನಾಯಿ ಮಗಳು ದೇವ್ರ ಕಾಣಕ್ಕಿಲ್ಲ. ನನ್ನ ಮಗಳಿಗೆ ದೇವ್ರು ಎಲ್ಲಾರು ಕಾಪಾಡ್ತಾನೆ, ಕಾಟಾಯಿಸ್ತಾನೆ. ನಾವೇನ್ ಚಾಡಿ ಹೇಳ್ಕೊಂಡ್ಬಿಟ್ಟು ಮನೆ ಹಾಳು ಮಾಡ್ಕೊಂತ ಹೇಳಕ್ಕಿಲ್ಲ ನಾವು. ಅದ ಭಗವಂತ ಮೇಲೊಬ್ಬ ಕುಂತಾನ ನೋಡ್ತಾನೆ. ನೀನು ದುಡ್ಕಕ್ ಹೋಗ್ಬಾರ್ದು. ನೀನು ಈಗ ಹೊಡ್ದು ಬಡ್ದು ಕಳ್ಸಿದ್ಯಲ್ಲ ನೀನು, ಚಂದ್ವಾ ಚಂದ್ವುಲ? ನೀನು ಅವಳು ಬಂದಾಳ ಹಂಗೆ. ಈಗ ಈಗ ಬೇರೆ ಇವಳು ಬಸ್ರಿ ಏನಾದ್ರು ಗೊತ್ತು, ನೀನು ಬಸ್ರತನ ಬಾಂತಾರ ಮಾಡ್ಬೇಕು ಅಂತ ನೀನು ಬರೋಕೆಲ್ಲ ನೋಡ್ಕೋಬೇಕ. ನಾನು ಏನಂದೇನು, ಅವಳು ಮಾಡ್ದ ಸಿಕ್ಕಿಲ್ಲ, ಮನೇಲಿ ಸೊಸೆದ್ದಂಗ ಆತದ ಚಂದ್ವುಲ. ಅದೇನು ಬುದ್ಧಿ ಕಾಣಕಂತ ಹೋಗ್ರಪ್ಪ. ಎಷ್ಟು ಸತಿ ಹೇಳ್ಬೇಕು ನಿನ್ಗೆ? ಗಿಳಿ ಗಿಳಂಗೆ ಹೇಳಿವ್ನಿ, ಲೋ ಮಗ ಬೇಡಕಲ್ಲ, ಒಳ್ಳೇದ್ ಮಾಡ್ಕೊಂಡು ಶಾಂತಿ ತಕಲ್ಲ. ಇಬ್ರು ಹಂಗೆ ಆದ್ರೆ ಆಯ್ಕಿಲ್ಲ. ತಕೊಂಡ್ ಸುಮ್ನೆ ಇರ್ಬೇಕು ಹೊರ್ತು ನಾನೆಚ್ಚು ನಾನೆಚ್ಚು ಅನ್ಕೊಂಡು ನಿಂತ್ಕೊಂಡ್ರೆ ಸಂಸಾರ ಕೂಲಾದದ. ಒಂದ್ ಮಗದೆ ಯತ್ನೆ ಮಾಡ್ಬಿಟ್ಟು ಲಕ್ಷಣವಾಗಿ ಇರೋದ್ ಕಲೀರಿ. ಅದೇ ಏನ್ ಬುದ್ಧಿ ಕಲ್ತಿದಾರೆ ಇಬ್ರು ಕತೆ ನೀವು? ಒಬ್ರು ಸರಿ ಇಲ್ಲ ಕಣ ನೀವು. ನೀನು ಸುಮ್ಮನೆ ಇರಕ್ಕಿಲ್ಲ, ನೀನು ಒಳ್ಳೆ ಆಡ್ತೀಯ ನೀನು.
ಕೂತ್ಕವ ಕತೆ ಅವಳೊಂದಂಗೆಲ್ಲ ಅನ್ಸ್ಕೊಳ್ಳೋಣವ. ಹೆಂಗೆ ಹೆಂಗೆ ಮಾತಾಡಿದ್ಲು ಗೊತ್ತಾ? ನಿನಗೂ ಬೈತಾಳೆ, ಅಪ್ಪನಿಗೂ ಬೈತಾಳೆ, ಮುಗಿಗೂ ಬೈತಾಳೆ, ಸೋಬಾಗಿಗೆ. ನಂಗೆ ಕೋಪತ್ತಕ್ಕಿಲ್ವ ನನ್ನ ತಂಗಿಗೆ ಹೋದ್ರೆ? ಅವಳೇನು ಯಾವ ಚಾಡಿ ಕೊಟ್ಟಿದ್ದಳು ಯಾವ ತರವೇ ಒಂದು ದಿವಸ ಹೇಳಿದ ಬೆಣ್ಣು ಏನಾರೇ? ಹಾಂ, ಚೆನ್ನಾಗಿರೋಣ ನೀನು, ನೀನು ಚೆನ್ನಾಗಿರೋ ಸಾಕು, ಅದಕ್ಕೆ ನೀನು ಚೆನ್ನಾಗಿರು, ನನಗೆ ತರೋದು ಬೇಡ, ನೀವು ನೀವು ನನಗೇನು ಮಾಡಬೇಡಿ ಅನ್ಕೊಂಡು ವರ್ಷ ತಿರ್ಗಿ ನೋಡಿತಿಲ್ಲ. ಬಂದಾಗ ಹೆಂಗಾಡಿದ್ಲು ಹೆಂಗಾಡಿದ್ಲು ಹೇಳು? ಹಂಗೆಲ್ಲ ಆಡಿದ್ರೆ ನಮ್ಗೆ ಎಷ್ಟು ಬೇಜಾರಾಕಿಲ್ಲ. ಇವ್ಳಿಗೆ ಏನು ಕಮ್ಮಿ ಆಗಿರೋದು? ಏನು ಕೆಲಸ ಕಳ್ಸೋಣ ಕೂಲಿ ಕೆಲಸಕ್ಕೆ ಹೋಗ್ಬಿಟ್ಟು ಕೆಲಸ ಮಾಡ್ಕಬ ಅಂತ ಸಣ್ಣ ಮೂರು ಸಾಕಾಗಿ ಬಂದ್ರು ನಾನು ನೆಮ್ಮದಿ ಕೊಡಕ್ಕೆ ಮನೇಲಿ. ನಾನು ಏನು ಮಾಡ್ಬೇಕವ ನನ್ನ? ತಿರ್ಗಿ ಹೇಳ್ತಿಲ್ಲ, ಹೋಗೊಳ್ತಾನೆ ಓಲಿ, ಸುಮ್ಮನೆ ನಮ್ಗೆ ವಾಪಸ್ ಬಿಡಿ ನೀವು. ನಾನು ಇನ್ನು ಬಾಗಿ ಅಂತ ಕರೆಯೋಕ್ಕೂ ಹೋಗಿಲ್ಲ ನಾನು, ಇನ್ನು ಮುಗೀತು. ಕುತ್ಕೊಳ್ಳ ಬಿಡಿ ಅಂದೆ ನೀನು. ಅತ್ತಾಗ ನನ್ನ ಮಗಳು ಜೀರೋ ಸರಿ ಐತಲ್ಲಪ್ಪ ಅಂದ್ರೆ ಇತ್ತಾಗ ಇವನು ಅದ್ಗೆರ್ಸ್ಕೊಂಡು ಕೂತವನೆ. ಏನು ನಾವೇನು ಸಾಯ ಗಂಟು ನೆಮ್ಮದಿಲ್ದಂಗೆ ಮಾಡ್ಬೇಕು ಅಂತ ಹೆಂಗೆ ಮಾಡಿದಿರಲ್ಲ ನೀವು? ನಾವು ನೆಮ್ಮದಿಯಾಗಿರೋದು ಬೇಡವಾ? ಓ ಯಾಕೆ ನೆಮ್ಮದಿಯಾಗಿರ್ಬೇಡ? ಸುಮ್ಮ ಇರಪ್ಪ ನೀನು, ಸುಮ್ಮನೆ ತಲೆಗೆಡ್ಸ್ಬೇಡ ನೀನು. ಸುಮ್ಮನೆ ನೀನು ನೆಮ್ಮದಿಯಾಗಿರೋದು ಕಲಿ ನೀನು ಸುಮ್ಮನೆ. ಓ ಬಂದ್ರು ಬತ್ರ ಬರ್ದರ್ ಇರ್ತಾಳೆ, ಹೇಳ್ದಂಗೆ ಕೇಳ್ದಂಗೆ ಒಂದು ಮಾತು ಹೇಳ್ದಂಗೆ ಹೋಗಾಳೆ. ಹಾಗಾದ್ರೆ ಏನು ಹೊಡ್ದು ಏನು ಅಣ್ಗಾಯಿ ನೀರ್ಗಾಯಿ ಮಾಡ್ಬಿಟ್ಟಿದ್ನ ಅವಳು ಮಾತಾಡ ಮತ್ತು ಬರ್ನ ಬೀದಿಗೆ ಓಡ್ ಬರ್ತಾಳೆ ಏನಂದ್ರು ಸುಮ್ಮ ಮಾತೆ ತೋರ್ಸಾಕು ಏನು ಜಗಳಕ್ಕೆ ಮರೋ ಅನ್ಕೊ ಬರ್ತಾಳೆ. ಅವಳನ್ನೇ ದಮ್ಮ ಏನದು ಮಾಡು ಬಂಗವ. ಬಂದ್ರು ಬರ್ತಾಳೆ ಹೋದ್ರು ಹೋಯ್ತಾಳಂತೆ. ಅವಳನ್ನ ಬಗ್ಗೆ ತಲೆಗೆಡ್ಸ್ಕೊಳಕಿಲ್ಲ. ಒಂದ್ಸಲ ಸರಿ ಇಲ್ಲ ಅಂದಮೇಲೆ ನಾನಂತ ಬಿಟ್ಟಿದಂತ ಗೊತ್ತಿಲ್ಲ. ಇನ್ನು ಸತ್ರು ತಿರ್ಗಿ ನೋಡಕ್ಕಿಲ್ಲ ನಾನು.
ಮಾಡಕತ್ ಹೋಗ್ರಪ್ಪ, ಅದು ಏನ್ ಮಾಡ್ಕೊಂಡಿರೋ ಮಾಡ್ಕೋಗಿ, ನಮ್ಗೇನು. ಸುಮ್ಮನೆ ಮಾತಾಡಿದ್ರೆ ನಿಮ್ಗೆ ಕ್ಯಾಣ ನಿಮ್ಗೆ.
ಸುಮ್ಮನೆ ಕೂತ್ಕೋ ಬಾಯಿ ಮುಚ್ಕೊಂಡು ಸುಮ್ಮನೆ ಇರವ ನಿನ್ಗೆ ಗೊತ್ತಾಕಿಲ್ಲ. ಅವಳು ಬಂದಾಗ ಬರಲಿ, ಅವಳನ್ನ ಯಾರು ದಮ ಏನು ಬೇಕಾಗಿಲ್ಲ, ಸುಮ್ಕಿರು ನೀನು.
ಮಗಿನ್ನು ಬಿಟ್ಟು ಹೋಗೋಳಲ್ಲ ಬಾರಿ ಟಕ.
ನೋಡು ಮತ್ತೆ ಹೇಳ್ತೀರ ಅಲ್ಲೇ ಜವಾಬ್ದಾರಿ ನೋಡು ಅವಳಿಗೆ, ಎಷ್ಟು ಮಟ್ಟಕ್ಕೆ ಜವಾಬ್ದಾರಿ ಅದೇ ಹೆಂಗ್ಸ್ಗೆ ಅಂತ. ಆ ಮುಗಿನ ಹೆಂಗೆ ಬಿಟ್ಟು ಹೋಗಿ ಮನ್ಸ್ಬತ್ತು? ಹಾಂ, ಅವೆಲ್ಲ ಸ್ಕೂಲ್ಗೆ ಹೋಗೋದೆ ಬರಗಟ್ಲು ಇರ್ತಾನೆ ಬಿಟ್ಟು ಮುಗಿನ ಕರ್ಕೊಂಡು ಹೋಗ್ಬೇಕಲ್ಲ ಅಂದ್ಬಿಟ್ಟು ಬಿಟ್ಟು ಹೋಗೋಳೆ. ಗೊತ್ತು ಅವಳಿಗೆ ಮುಗಿನ ಬಿಟ್ಟು ಹೋದ್ರೆ ನಾನು ಕರೆಗೆ ಬಂದೇ ಬರ್ತಾರೆ ಅಂದ್ಬಿಟ್ಟು.
ಯಾವ ಥರ ಬುದ್ಧಿ ಕಲ್ತ್ಕೊಂಡು ನಮ್ಮನ್ನ ಯಾವ ಯಾವ ಥರದ ಬಟ್ಟೆ ಉರ್ಸ್ತಾರೆ ಗೊತ್ತಾ?
ಆಯ್ತು, ಆಗಿದಾಯ್ತು. ಅವಳು ಆಡ್ತಾಳೆ ಅಂದ್ಬಿಟ್ಟು ಮಗ ನೀನು ನಿಂತ್ಕೊಂಡ ಜನಗಳು ಆಡ್ಕತ್ತಾರ ಅಕ್ಕಪಕ್ಕದಲ್ಲಿ. ಏ ನೀವು ಹೆಸರು ನಾಯಿಗಳು ಕಚ್ಚಾಡ್ತಾವಲ್ಲ ಅನ್ಕೊಂಡು ಆಡ್ಕತ್ತಾರೆ. ಹೋಗು, ಹೋಗ್ಬಿಟ್ಟು ಕರ್ಕೊಬರೋಗ ಹೋಗಿ ಬಾಯಿ ಮುಚ್ಕೊಂಡು ಹೇಳ್ದಷ್ಟು ಕೇಳು. ಓಟ್ ಬರಲ್ಲ ಏನು ಸೋತ್ರೆ ಸುಖ ಬಾಳು ಅಂತ ಏನು ನೀನು ಕಳ್ಕೊಳ್ಳೋದೇನಿಲ್ಲ. ಓಟ್ ಬರೋಗೀಗ.
ಹ್ಞೂ, ಅವ್ಳ್ದು ಅಮ್ಮ ಏನ್ಕೊ ಹೋಯ್ತಿರ್ಕ ತಗೋವ, ಸುಮ್ಮನೆ ಬಾಯ್ ಮುಚ್ಕೊಂಡು. ನಾನಂತೂ ಹೋಯ್ಕಿಲ್ಲ ಕಣವ, ನೀನು ಏನಾರು ಅನ್ಕೋ, ನಾನು ಮಾತ್ರ ಹೋಯ್ಕಿಲ್ಲ. ಏನು ಹಂಗೆ ಆಟ ಮಾಡೋದ್ಲ ನೀನು? ಇದಕ್ಕೆ ಗಾಡಿಯ ನೀನು? ನಾನು ಹೋಯ್ಕಿಲ್ಲ ಅಂತ ಹೇಳ್ತಾ ಇಲ್ವಾ? ಅವ್ಳು ಬರೋದೇ ಬೇಡ ನನ್ನ ಮನೆಗೆ. ಆ ಬಡ್ಡಿ ಒಂದೊಂಥರ ಮಾತಾಡಿಲ್ಲ, ನನ್ನ ತಂಗಿ ಬಗ್ಗೆ ಎಲ್ಲ ಮಾತಾಡಿದ್ರು. ನನಗೆ ಹೆಂಗೆ ಸಹಿಸ್ಕೊಂಡಿರೋ ನಾವೆಲ್ಲ ನೀವು ಮಾತ್ಕೊಳ. ಯಾವ್ಯಾವ ಥರದಲ್ಲಿ ಮಾತಾಡೋದು ಗೊತ್ತಾ?
ಏನಾರು ಬೊಗಳ್ಕೊಳ್ಳಿ, ಈ ಮಗಿನ ಮಕ ನೋಡ್ಬೇಕು ಕಲ ನಾವು. ಆ ಮಗ ಹೆಂಗ್ ಮಕ ಸಪ್ಪಗ್ ಮಾಡ್ಕೊಂಡಿದ್ ನೋಡಿಲಿ.
ಸುಮ್ ಕೂತ್ಕೋವ ನೀನು. ನನ್ನ ಮಗನ ನಾನು ಸಾಕ ಗೊತ್ತು, ಏನು ಯಾರು ಸಾಕ್ಬೇಕಾಗಿಲ್ಲ, ನನ್ನ ಮಗನ ನಾನು ಸಾಕ್ತೀನಿ, ಸುಮ್ಕಿರು ನೀನು. ನಾವಿಲ್ವಾ ನೋಡ್ಕೊಳಕಾಯ್ತದೆ. ಹೋಗಿ ಸುಮ್ಮನೆ ಅದೇನು ನೋಡೋದು ಹಂಗವ, ಸುಮ್ಮನೆ ತಲೆ ತಿನ್ಬೇಡ.
ಅಲ್ಲ ಕಲ, ಇದಕ್ಲ ಬಲ ಇಲ್ಲಿ ಮಗ.
ಇದೇನಿಲ್ಲ ಇದು? ಅಯ್ಯೋ, ಹಾಳಾದ ಬಡ್ಡಿ ಜನ್ಮಕ್ಕೆ ನೆಮ್ಮದಿ ಇಲ್ಲ ಕದ್ ಬಿಡು.
ಕಾಣೆ ಕಣಪ್ಪ, ಅದೇನು ಹಣೆ ಬರತ್ತ ಇದ್ದವ ನಾವು. ಸಾಯ ಗಂಟ್ಲು ನಮ್ಗೆ ನೋವು ತಪ್ಪಕ್ಕಿಲ್ಲ ಕಂದ್ಬಿಡು. ಅಲ್ಲ ತೊಡಗಾಲಿ ಮಗಿನ್ ಬಿಟ್ಟು ಹೋಕಾರ ಹೆಂಗ್ ಮನ್ಸ್ಪತ್ತು ಮನ್ಸತ್ ಹೋಯ್ತಿತ್ತಿಲ್ವಾ ಗುಸಟ್ಟಿಗೆ ಅವಳಿಗೆ ಲೋಪರ್ ಮುಂಡೆಗೆ. ಈ ಸಣ್ಣ ಮಗಿನ್ ಬಿಟ್ಟು ಹೋಗೋಳಲ್ಲ. ಆ ತಾ ಅಂತ ತಾಯಿಗಳು ಮಕ್ಳು ಮುಂದೆ ಮಕ್ಳು ಬಿಟ್ಬಿಟ್ಟು ಹಿಂಗೆ ಹೋಗೋಳ ಸರಿ ಇವಳು.
ಏನು ಮಾಡಂಗಿದ್ದದು? ಓಲಿ ಬಿಡು. ಓ ಓಲಿ, ಇನ್ನೇನು ಮಾಡೋಕ್ಕಾಕಿಲ್ಲ. ಓಟ್ ಬರೋಗು ನೀನು ಹೇಳ್ಬಿಟ್ಟು.
ಅಯ್ಯಪ್ಪ, ಆ ಮುಂಡೆ ಉಸಿರು ಬಾಯ್ ಮಾಡಳವ. ಆಮೇಲೆ ಅವಳು ಕುಟ್ಟ ಯಾರು ಬಾಯ್ ಕೊಡ್ತಾರೆ ನಿಂತ್ಕೊಂಡ್ರೆ ಹೋಗು, ನಾನು ಒಯ್ಕಲ ಕತೆ.
ಓಲೆ ಓಟ್ ಬರಲೇ. ಓ ಅವ್ನ ಸಂಸಾರ ಆಡಲ್ಲೇ, ಸಂಸಾರ ಆಡಲ್ಲ. ಹೋಗು ಮೊದಲು ಓಟ್ ಬರೋಗು, ಓಟ್ ಬರೋಗೀಗ ನೀನು. ನಾನು ಹೇಳ್ತೀನಿ ಕೇಳು. ಹೋಗ್ಬಿಟ್ಟು ಆಗಿದಾಯ್ತು ಹೋಗಿದಾಯ್ತು, ಅದನ್ನೇ ಕಟ್ಕೊಂಡು ಹಿಂಗೆ ಹಿಂಗೆ ಆಡ್ತಾ ಕೂತಿದ್ದಿಲ್ಲ ಚಂದ ಅಂದ್ಬಿಟ್ಟು ಬುದ್ಧಿ ಹೇಳ್ಬಿಟ್ಟು ಬರೋಗು. ನನ್ಗೆ ಆಗಿರೋ ಬರೋನು ಆಯ್ತಲ್ಲ ಯಾಕೋ. ಅಯ್ಯೋ ಹೋಗು, ಏನೋ ಒಂಚೂರು ನೆಮ್ಮದಿ ಅನ್ನೋದು ಇಲ್ಲಕತ್ ನಮಗೆ. ಯಾಕೋ ಒಂಚೂರು ನೆಮ್ಮದಿ ಇರೋದು ಅನ್ನೋದಕ್ಕೆ ಇವೆಲ್ಲವ ಬಂದು ತುಡಿಕತ್ತವಲ್ಲ ಹೇಳು.
ಕಾಣೆ ಕಣಪ್ಪ, ಅದೇನ ಕಣೆ ಏನಂತ ಹೋಗೋಣ. ಆ ಮುಂಡೆ ರೋ ಮುಂಡೆ ಏನು ಉಸಿರ ಬಜ್ಜಿ ಕುಂದಳ ಮರೆಯ. ಅವಳ ತಕ ಹೋಗಿ ಏನಂತ ಮಾತಾಡೋಣ ನಾನು, ಏನಂತ ಕೇಳೋಣ ನಾನು? ನೀವು ಬಂದ್ಬಿಟ್ಟಿದ್ರೆ ಆಗೋದು, ಬರಕಿಲ್ಲ ಅಂತಿದ್ದೀರಲ್ಲ.
ಇಲ್ಲ ಇಲ್ಲ ಕತೆ, ಓಟ್ ಬರೋಗು. ಏನು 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 ಮಾಡ್ಬಿಟ್ಟಳು ಇದೊಳೆ? ಸರಿ ಆಯ್ತು ಕಣ ನಿಂದೊಳೆ. ಏನು ಮಾಡ್ಬಿಟ್ಟಳು? ಏನು ಹೊಡ್ದಾಕ್ಬಿಟ್ಟಳು ನಿನ್ನ? ಓಟ್ ಬರೋಗು, ಅದೇನಂದ್ರೆ ನೋಡೋದು ಏನದದು. ಓ ಸರಿ, ಹಂಗನ್ನು ಇದಕ್ಕೆ ಹಿಂಗೆ ಬರ್ಕೂತಿದಿ ಅಲ್ಲಿ ಮೊಗಲ್ ತಕೊಂತದೆ. ನಡಿ ಊರಿಗೆ ಅಂದ್ಬಿಟ್ಟು ಕರ್ಕ ಬರೋಲೆ ಹೋಗಿ. ಅವನೇನೋ ಆಡ್ತಾನೆ ಅಂದ್ಬಿಟ್ಟು ನಾವು ಬಿಡಾಕದಲ್ಲೇ ಅಲ್ಲೇ ಅಲ್ಲೇ ಬಿಡಾಕತ್ತದ ಹೇಳು.
ಅವಳು ಅಂತ ಗುರ್ಸಟಿನೇ ಕಥ ಹಾಕು. ಯಾಕೆ ಹೋಗ್ಬೇಕಾಗಿತ್ತು? ಗಂಡ ಹೆಂಡತಿ ಜಗಳ ಏನು ಯಾವತ್ತೂ ಜಗಳ ಆಡಿತಿಲ್ವಾ? ಯಾವ್ಯಾವ ಥರ ನಾಟಕ ಆಡ್ತಾಳೆ ಗೊತ್ತಾ ಮುಂಡೆ? ತೊಡಗಲ್ ಮುಂಡೆ ಅದು ಏನಂತ ಬಂದು ಬರಗಾಲಕ್ಕ ನಮ್ಮ ಮನೆಯೊಳಗೆ ಬಂದ್ಬಿಟ್ಲು, ಬರ್ಬಾರ್ದೆ ಬಂದ್ಬಿಡ್ತು, ಬರ್ಬಾರ್ದೆಯ. ಥೂ.
ಏನು ಮಾಡಿಯವ ತಂದ್ಮೇಲೆ ಅನ್ಭವಿಸ್ಲೇಬೇಕು ಹೋಗು. ಇನ್ನೇನು ಮಾಡೋಕ್ಕಾಗಿಲ್ಲ ಹೋಗ್ಬಿಟ್ಟು ಅವ್ರ ಅವ್ನಿಗೆ ಒಪ್ಸು, ಏನೂ ಆಗಿಲ್ಲ ಕತ್ ಕಳ್ಸು. ಏನು ನಿನ್ನ ಮಗಳಿಗೇನು ಅಳ್ಕೊಂಡಿಲ್ಲ, ಉಣ್ಕೊ ಉಣ್ಕೊ ಕೂತಾಳೆ ಮನೇಲಿ ಅಂತ ಅನ್ನು. ಏನು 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 ಕಮ್ಮಿ ಆಗಿದ್ದವ? ಏನು ಹೊಲ್ತಕ್ಕೆ ಹೋಗಿ ಕೆಲಸ ಮಾಡ್ತಾಳ? ಬಿಸಿಲು ಮಕ ತೋರಕ್ಕಿಲ್ಲ. ಹೋಗಿ ಓಟ್ ಬರೋಗಿ ಹೋಗಿ ಅದೇನಾದ್ರು ನೋಡ್ಕೊಂಡು.
ಸರಿ ಕರ್ರಿ, ಆಯ್ತು, ಹೋಗ್ಬಿಟ್ಟು ಬರ್ತೀನಿ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ, ನಮ್ಮ ಮನೆ ಬರ್ವೆ ಸರಿ ಇಲ್ಲ ತಗೆ, ಸುಮ್ಮನೆ ತಗೆ. ಅಲ್ಲ, ಇವಳು ನಮ್ಮ ಹೆಂಗೋ ನಮ್ಮ ಸೌಭಾಗ್ಯ ಜೀವನ ಸರಿ ಆಯ್ತಲ್ಲಪ್ಪ ಹೆಂಗೋ. ಅತ್ತೆ ಮಾವನ ಕುಟೆ ಗಂಡನ ಜೊತೆ ನೆಮ್ಮದಿಯಾಗದೆ ನನ್ನ ಮಗಳು ಅಂತ ಅನ್ನೋ ಹೊತ್ತಿಗೆ ಈಗ ಆರೆ ಇವಳು ತುಡಿಕೊಂಡು ಕುಂತದೆ. ಅದೇನೋ ಸಣ್ಣ ಪುಟ್ಟ ವಿಷಯಕ್ಕೆ ಜಗಳಾಡ್ಕೊಂಡು ಹೊಂಟೋಗಳೆ. ಇನ್ನು ಈ ಮಗ ನೋಡ್ರು ಹೊಟ್ಟೊಲಿತದೆ. ತಾಯಿದು ಇಲ್ದಂಗೆ ಬದುಕ್ಬೇಕಾ? ಬಾಣ ಮುಂಡೆವು ಏನು ಮಾಡಿರಿ ಹೇಳಿ. ಅದಕ್ಕೆ ಹೋಗ್ಬಿಟ್ಟು ಒಂದು ಮಾತು ಹೇಳ್ಬಿಟ್ಟು ಕರ್ಕೊ ಬರೋದಂತ ಕಣ್ರಪ್ಪ. ಹಂಗೆಯೇ ವೀಡಿಯೋ ಹೆಂಗೆ ಅನಿಸ್ತು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡ್ರಪ್ಪ. ಆಮೇಲೆ ಏನು ಗೊತ್ತಾ, ಇದು ಆಮೇಲೆ ಯಾರವು ಈ ಚಾನಲ್ ಹಳ್ಳಿ ಸೊಬಗು ಚಾನಲ್ 2 ಅಲ್ಲಿ ಯಾರ ವಿಡಿಯೋಗಳು ನಿಮ್ಗೆ ಜಾಸ್ತಿ ಇಷ್ಟ, ಅದನ್ನ ಚಾಮಿ ವಿಡಿಯೋವೋ ಇಲ್ಲ ಬುಂಡಮ್ಮನ ವಿಡಿಯೋವೋ ಇಲ್ಲ ನಮ್ಮದು ಯಾವ ವಿಡಿಯೋ ಇಷ್ಟ ಅಂತ ಹೇಳ್ರಪ್ಪ. ನಮಗೆ ವಿಡಿಯೋ ಮಾಡೋಕ್ಕೆ ಸರಿ ಆಯ್ತದೆ ಅಂತ ಅಷ್ಟೇ, ಇನ್ನೇನು ಇಲ್ಲ. ಯಾರ ವಿಡಿಯೋಗಳು ಜಾಸ್ತಿ ಇಷ್ಟ ಅವ್ರ ಬಗ್ಗೆ ಜಾಸ್ತಿ ಕಂಟೆಂಟ್ ಮಾಡ್ಕೊ ಹೋಗಮ್ಮ ಅಂತ ಅದನ್ನ ಒಂಚೂರು ಕಮೆಂಟ್ ಮಾಡಿ ತಿಳಿಸಿ. ಹಂಗೆಯೇ ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.